ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ನನ್ನ ಮುದ್ದು ಮೊಮ್ಮಗ ಅಲ್ಲಮ ಪ್ರಭು ಮತ್ತು ನಮ್ಮ ನನ್ನಿಂದ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಕೋಟಿ ಕೋಟಿ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರು ಇಬ್ಬರೆಂಬುವುದು ಹುಷಿ ನೋಡ. ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ನೋಡು ಮಗ, ಅಲ್ಲಿ ವೇದ ಶಾಸ್ತ್ರ ಪುರಾಣಗಳನ್ನು ಹೇಳ್ತಕ್ಕಂಥವ್ರು ಒಬ್ಬನೇ ದೇವರಿದ್ದಾನಂತ ಹೇಳ್ತಿರಲ್ಲ, ಆದರೆ ಆಚರಣೆಯಲ್ಲಿ ಇಲ್ಲವಲ್ಲ ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು. ಆದ್ದರಿಂದಲೇ ಬಸವಣ್ಣನವರು ಹೇಳುತ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಕೂಡಲ ಸಂಗಮ ದೇವ ನೀನು ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು ಜಂಗಮಕ್ಕೆ ಅಳಿವು ಇಲ್ಲ. ಪ್ರತಿಯೊಂದು ವಚನಗಳು ಆಡುವ ಭಾಷೆ ಕನ್ನಡದಲ್ಲಿರುವುದರಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಿದಾಗ ಈ ದೇಶದಲ್ಲಿ ನಡೀತಕ್ಕಂಥ ಎಲ್ಲ ಭ್ರಷ್ಟಾಚಾರ, ಜಾತಿರಹಿತ ಸಮಾಜ, ಎಲ್ಲರಲ್ಲಿ ಒಬ್ಬ ದೇವನಿದ್ದಾನೆಂದು ತಿಳಿದುಕೊಂಡು ಪ್ರೀತಿಯಿಂದ ಬದುಕಲು ಒಂದೇ ಒಂದು ಈ ಜಗತ್ತಿನಲ್ಲಿ ಯಾವುದಾದ್ರು ತತ್ವ ಇದ್ದರೆ ಅದು ನಮ್ಮ ಪ್ರಧಾನಿ, ಹನ್ನೆರಡನೇ ಶತಮಾನದ ನಮ್ಮ ಪ್ರಧಾನ ಮಂತ್ರಿಯಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮದಿಂದ ಮಾತ್ರ ಸಮಾನತೆಯನ್ನು ಕಾಣಲು ಸಾಧ್ಯವಿದೆ ಎಂದು ಈ ಮೂಲಕ ಹೇಳುತ್ತಾ ಇನ್ನೊಂದು ಮಹಾತ್ಮ ಬಸವಣ್ಣನವರ ವಚನ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ. ನೋಡಿದ್ರಾ? ಬಹಳ ಬಹಳ ಸರಳವಾಗಿರ್ತಕ್ಕಂಥ ಈ ಜಗತ್ತದಲ್ಲಿ ದೇವರ ಕಲ್ಪನೆಯನ್ನು ಯಾರಾದರೂ ಕೊಟ್ಟಿದ್ದೇ ಆದರೆ ಅದು ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಮತ್ತು ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಸಿದ್ದರಾಮೇಶ್ವರ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಕುರುಬ ಗೊಲ್ಲಾಳೇಶ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹೀಗೆ ಒಕ್ಕಲಿಗ ಮುದ್ದಣ್ಣ, ಎಲ್ಲ ದುಡಿಯುವ ವರ್ಗದವರು, ಮೂಲ ನಿವಾಸಿಗರು ಕೊಟ್ಟಿರ್ತಕ್ಕಂಥ ಈ ಲಿಂಗಾಯತ ಧರ್ಮ ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಂಡು ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ ಎಂದು ಈ ಮೂಲಕ ಭಾರತೀಯರಲ್ಲಿ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇಡೀ ಭಾರತೀಯರೆಲ್ಲರಿಗೂ ನಮ್ಮ ಅಲ್ಲಮ ಪ್ರಭು ಮತ್ತು ನನ್ನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಕೋಟಿ ಕೋಟಿ ಶರಣುಗಳು.